ಹರಿವ ಹಳ್ಳದ ನೀರ ತ ಬಣ್ಣ ತಳಸಿದಕ್ಕಿ, ಹರಿವ ಹಳ್ಳದ ನೀರ ಬಣ್ಣ ತಳಸಿದಕ್ಕಿ, ಕೇಸಕ್ಕಿ ವನದಾಗ ನೆನದಲ್ಲ ಶರಣ ಓಂ ನಮಃ ಶಿವ ಎನ್ನೀರು. ಕೇಸಕ್ಕಿ ವನದಾಗ ನೆನದೆಲ್ಲೋ ಶರಣ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಹರಿವ ಹಳ್ಳದ ನೀರು ಬಣ್ಣ ತಳಸಿದಕ್ಕಿ, ಹರಿವ ಹಳ್ಳದ ನೀರು ಬಣ್ಣ ತಳಸಿದಕ್ಕಿ, ಕೇಸಕ್ಕಿ ವನದಾಗ ನೆನದೆಲ್ಲೋ ಶರಣ ಓಂ ನಮಃ ಶಿವ ಎನ್ನೀರು. ಕೇಸಕ್ಕಿ ವನದಾಗ ನೆನದೆಲ್ಲೋ ಶರಣ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಬಡವರಿ ಬಡ ಬಂಜಿಗೆ ಮಕ್ಕಳ ಕೊಟ್ಟಿ, ಬಡವರಿ ಭಾಗ್ಯವ ಕೊಟ್ಟಿ, ಬಂಜಿಗೆ ಮಕ್ಕಳ ಕೊಟ್ಟಿ, ಬಡವರಿ ಭಾಗ್ಯವ ಕೊಟ್ಟಿ, ಕಣ್ಣಿಲ್ಲದವರಿಗೆ ಕಣ ಕೊಟ್ಟು ಶರಣ ಓಂ ನಮಃ ಶಿವ ಎನ್ನೀರು. ಕಣ್ಣಿಲ್ಲದವರಿಗೆ ಕಣ ಕೊಟ್ಟು ಶರಣ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಬಡವರಿ ಭಾಗ್ಯವ ಕೊಟ್ಟಿ, ಬಂಜಿಗೆ ಮಕ್ಕಳ ಕೊಟ್ಟಿ, ಬಡವರಿ ಭಾಗ್ಯವ ಕೊಟ್ಟಿ, ಬಂಜಿಗೆ ಮಕ್ಕಳ ಕೊಟ್ಟಿ, ಕಣ್ಣಿಲ್ಲದವರಿಗೆ ಕಣ ಕೊಟ್ಟು ಶರಣ ಓಂ ನಮಃ ಶಿವ ಎನ್ನೀರು. ಕಣ್ಣಿಲ್ಲದವರಿಗೆ ಕಣ ಕೊಟ್ಟು ಶರಣ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಹಾರರಿಗೆ ಹರನಾದಿ ಮುಸ್ಲಿಮರಿ ಪೀರನಾದಿ, ಹಾರರಿಗೆ ಹರನಾದಿ ಮುಸ್ಲಿಮರಿ ಪೀರನಾದಿ, ಶೀಲವಂತರಿಗೆ ಶಿವನಾದ್ಯೋ ಶರಣ ಓಂ ನಮಃ ಶಿವ ಎನ್ನೀರು. ಶೀಲವಂತರಿಗೆ ಶಿವನಾದ್ಯೋ ಶರಣ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಹಾರರಿಗೆ ಹರನಾದಿ ಮುಸ್ಲಿಮರಿ ಪೀರನಾದಿ, ಹಾರರಿಗೆ ಹರನಾದಿ ಮುಸ್ಲಿಮರಿ ಪೀರನಾದಿ, ಶೀಲವಂತರಿಗೆ ಶಿವನಾದ್ಯೋ ಶರಣ ಓಂ ನಮಃ ಶಿವ ಎನ್ನೀರು. ಶೀಲವಂತರಿಗೆ ಶಿವನಾದ್ಯೋ ಶರಣ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಹುಟ್ಟಿದ್ದರಳಗುಂಡಗಿ ಬೆಳೆದಿದ್ದು ಕಲಬುರಗಿ, ಹುಟ್ಟಿದ್ದರಳಗುಂಡಗಿ ಬೆಳೆದಿದ್ದು ಕಲಬುರಗಿ, ಹರಳಗುಂಡಿಗೆಯಲ್ಲಿ ಹರನಾದ್ಯೋ ಶರಣ ಓಂ ನಮಃ ಶಿವ ಎನ್ನೀರು.
ಹರಣ ಗುಂಡಿಗೆಯಲ್ಲಿ ಹರನಾದೇವ ಶಿವನೇ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.
ಹುಟ್ಟಿದ್ದರಳ ಗುಂಡಿಗೆ ಬೆಳೆದಿದ್ದು ಕಲಬುರಗಿ, ಹುಟ್ಟಿದ್ದರಳ ಗುಂಡಿಗೆ ಬೆಳೆದಿದ್ದು ಕಲಬುರಗಿ, ಹರಳ ಗುಂಡಿಗೆಯಲ್ಲಿ ಹರನಾದೋ ಶಿವನೇ ಓಂ ನಮಃ ಶಿವ ಎನ್ನೀರು. ಹರಳ ಗುಂಡಿಗೆಯಲ್ಲಿ ಹರನಾದೋ ಶಿವನೇ ಓಂ ನಮಃ ಶಿವ ಎನ್ನೀರು.
ಓಂ ನಮಃ ಶಿವ ಎನ್ನೀರೋ, ಓಂ ನಮಃ ಶಿವ ಎನ್ನೀರೋ.